ಕಾಗೆ ಮುಟ್ಕೊಂಡೋದ್ರೆ ಏನಾದ್ರೂ ಪರಿಹಾರ ಗೊತ್ತಿದ್ರೆ ತಿಳಿಸ್ಕೊಡಿ ಅಂತ ಕೇಳಿ. ನಮ್ಮನ್ನ ಕೆಲವು ಸಾರಿ ಕಾಗೆಗಳು ಮುಟ್ಕೊಂಡೋದಾಗ ನಮ್ಮ ಹಿರಿಯರು ಹೇಳ್ಕೊಟ್ಟಿರುವಂತ ಪರಿಹಾರನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಾಗೆ ನಮ್ ತಲೆ ಮುಟ್ಕೊಂಡೋಯ್ತು ಅಂತ ಹೇಳಿದ್ರೆ ನಮ್ಗೆ ಸಮಾಜದಲ್ಲಿ ಏನಾದ್ರೂ ಅವಮಾನ ಅಪಮಾನಗಳಾಗುತ್ತೆ ಅಂತ ಹೇಳ ಅರ್ಥ. ಕಾಗೆ ನಮ್ ಹೆಗಲ್ನ ಮುಟ್ಕೊಂಡೋಯ್ತು, ನಮ್ ದೇಹನ ಮುಟ್ಕೊಂಡೋಯ್ತು ಅಂತ ಹೇಳಿದ್ರೆ ಆಗ ನಮಗೆ ಆರೋಗ್ಯ ಸಮಸ್ಯೆ ಆಗುತ್ತೆ ಅಂತ ಹೇಳ ಅರ್ಥ. ತಿಂತಾ ಇರುವಂತ ಆಹಾರನ ನಮ್ಮ ಮೇಲೆ ಎಸೆದ್ರೆ ಅಥವಾ ಕೆಲವೊಂದು ಮಾಂಸದ ತುಂಡುಗಳನ್ನ ಮನೆ ಬಾಗ್ಲಲ್ಲಿ ಹಾಕ್ಬಿಟ್ಟು ಹೋದ್ರೆ ಅದೆಲ್ಲ ಅಶುಭ. ಇಂಥ ಸಂದರ್ಭದಲ್ಲಿ ಅಥವಾ ನಮ್ಮನ್ನ ಮುಟ್ಕೊಂಡು ಹೋದಂತ ಸಂದರ್ಭದಲ್ಲಿ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಎಳ್ಳಿನ ದೀಪ ಹಚ್ಕೊಂಡ್ ಬರೋದ್ರಿಂದ ಈ ಎಲ್ಲಾ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ನಮ್ಮನ್ನ ಕೆಲವು ಸಾರಿ ಕಾಗೆ ಮುಟ್ಟಿದಾಗ ನಾವ್ ಇದೇ ಪರಿಹಾರ ಮಾಡ್ಕೊಂಡಿರೋದು. ಹಾಗೆ ನಾವು ಪ್ರತಿದಿನ ಅಡಿಗೆ ಮಾಡುವಂತ ಸಂದರ್ಭದಲ್ಲಿ ಒಂದು ತುತ್ತು ಅನ್ನನ ಕಾಗೆಗಳಿಗಿಟ್ರೆ ನಮ್ಮ ಪಿತೃದೇವತೆಗಳು ಕೂಡ ಸಂತೃಪ್ತರಾಗ್ತಾರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಕಾಗೆಗಳು ಮುಟ್ಟಿದ್ರೆ ಎಲ್ಲಾ ದೋಷ ಕೂಡ ನಿವಾರಣೆ ಆಗುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಪೇಜ್ ಫಾಲೋ ಮಾಡೋದನ್ನ ಮರಿಬೇಡಿ. Thank you so much for watching.